ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಭಗವಂತನ ದಿವ್ಯವಾದ ನಿತ್ಯ ನಾಮ ಜಪದಿಂದ ನಾವು ಅವನ ದರ್ಶನವನ್ನು ಪಡೆಯಬಹುದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ಅಭಿಪ್ರಾಯಪಟ್ಟರು. ತ್ಯಾಗರಾಜನಗರದ ಶ್ರೀದತ್ತ ಮಂದಿರದಲ್ಲಿ ಶ್ರೀ ಬ್ರಹ್ಮ ಚೈತನ್ಯ ಗೋಂದಾವಲೇಕರ್ ಮಹಾರಾಜರ ನೂರ ಹನ್ನೊಂದನೇ ಆರಾಧನಾ ಮಹೋತ್ಸವದ ಅಂಗವಾಗಿ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಅವರು, ಶ್ರೀ ಮಾರುತಿ ಅಂಶರು ಶ್ರೀ ಸಮರ್ಥ ರಾಮದಾಸರ ಪುನರಾವತಾರಿಗಳೆಂದು ಪ್ರಸಿದ್ಧರಾದ ಗೋಂದಾವಲೆ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ದಹಿವಡಿ ಬಳಿ ಪೂರ್ಣಗಂಗಾ ನದಿ ತಡದಲ್ಲಿರುವ ಗೋಂದಾವಲೆ ಎಂಬ ಗ್ರಾಮದಲ್ಲಿ ಮಾಘ ಶುದ್ಧ ದ್ವಾದಶಿ ಬುಧವಾರ ಹತ್ತೊಂಬತ್ತು ಎರಡು ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ಜನಿಸಿ ತಮ್ಮ ಜೀವನ ಕಾಲದಲ್ಲಿ ಇಡೀ ಭಾರತ ದೇಶವನ್ನು ನಾಲ್ಕೈದು ಬಾರಿ ಕಾಲ್ನಡಿಗೆಯಲ್ಲಿಯೇ ಸುತ್ತಿ ಅಖಂಡ ಭಾರತದಲ್ಲಿ ರಾಮನಾಮ ಪ್ರಸಾರ ಮಾಡಿದರು. ಪ್ರಮಾದೀಚ ನಾಮ ಸಂವತ್ಸರದ ಮಾರ್ಗಶಿರ ಬಹುಳ ದಶಮಿ ಸೋಮವಾರ ಹನ್ನೆರಡು ಹನ್ನೆರಡು ಸಾವಿರದ ಒಂಬೈನೂರ ಹದಿಮೂರರಂದು ಗೋಂದಾವಲಿಯಲ್ಲಿಯೇ ತಮ್ಮ ಅವತಾರ ಸಮಾಪ್ತಿ ಮಾಡಿದರು. ಭಗವಂತನ ನಾಮದ ಮಹಿಮೆಯನ್ನು ಹಾಡುತ್ತಾ ಹಾಡುತ್ತಾ ಅವರ ಆಯುಷ್ಯದ ಪ್ರತಿಯೊಂದು ಕ್ಷಣವೂ ಕಳೆಯಿತು. ನಾಮದ ಮಹತ್ವವನ್ನು ಹೇಳುವುದಕ್ಕಾಗಿಯೇ ಅವರು ಹುಟ್ಟಿ ಬಂದರು. ಜೀವನವೆಲ್ಲ ನಾಮದ ಗಾಯನವನ್ನೇ ಮಾಡಿದರು. ತಮ್ಮ ಆಯುಷ್ಯದ ಕೊನೆಯ ಕ್ಷಣವನ್ನು ನಾಮದ ಮಹತ್ವ ಹೇಳುವುದರಲ್ಲಿಯೇ ಕಳೆದರು. ಶ್ರೀ ಮಹಾರಾಜರ ಆರಾಧನಾ ಮಹೋತ್ಸವದಂದು ನಾಮ ಸಾಧಕರು, ನಾಮ ಪ್ರೇಮಿಗಳು, ಸದ್ಗುರು ಭಕ್ತರು, ಆಸ್ತಿಕರು, ಮುಮುಕ್ಷುಗಳು ಪ್ರತಿಯೊಬ್ಬರು ಹೆಚ್ಚು ಹೆಚ್ಚು ರಾಮನಾಮ ಸ್ಮರಣೆ ಮಾಡಿ ಶ್ರೀ ಸದ್ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗೋಣ ಎಂದು ತಿಳಿಸಿದರು. ಈ ಆರಾಧನಾ ಮಹೋತ್ಸವದ ಪ್ರಯುಕ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಈ ಆರಾಧನಾ ಮಹೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಚಳ್ಳಕೆರೆಯ ಬ್ರಹ್ಮ ಚೈತನ್ಯ ಮಂದಿರದ ಅಧ್ಯಕ್ಷರಾದ ರವೀಂದ್ರನಾಥ್, ತಾಲೂಕು ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಶ್ರೀ ಅನಂತರಾಮ್ ಗೌತಮ್, ಡಾಕ್ಟರ್ ಬಾಲಾಜಿ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದ್ದರು. A to Z news, Challakere.
ಮಹಾತ್ಮರ ಜನ್ಮದಿನದಂದು, ಮಹಾತ್ಮರ ಆರಾಧನಾ ದಿನದಂದು ಒಂದು ವಿಶೇಷ ಶಕ್ತಿ, ದೈವೀ ಶಕ್ತಿ ಅಲ್ಲಿ ಘನೀಭವಿಸಿರುತ್ತೆ. ಯಾರು ಯಾರು ಅದರ ಜೊತೆ ತಮ್ಮ ಮನಸ್ಸನ್ನು, ಭಕ್ತಿಯನ್ನು ಟ್ಯೂನ್ ಮಾಡ್ಕೊಳ್ತಾರೋ ಅವರೆಲ್ಲರಿಗೂ ಅದರ ಲಾಭ ಆಗುತ್ತೆ. ಹೇಗೆ ನಮ್ಮ ಟಿ ವಿಗೆ ಆ ಚಾನಲನ್ನು ನಾವು ಕನೆಕ್ಟ್ ಮಾಡಿಕೊಳ್ಬೇಕು, ಆಗ ಆ ಚಾನಲ್ನಲ್ಲಿ ಏನೇನು ಕಾರ್ಯಕ್ರಮ ಬರುತ್ತವೆಯೋ ಎಲ್ಲ ನಮ್ಮ ನಮಗೆ ದರ್ಶನೀಯವಾಗುತ್ತೆ.
ಹಾಗೆಯೇ ಮಹಾರಾಜರ ವಿಶೇಷ ಶಕ್ತಿ, ವಿಶೇಷ ಕೃಪೆ, ವಿಶೇಷ ಸನ್ನಿಧಾನ ಇವತ್ತಿನ ದಿನ ಪ್ರತಿದಿನ ಇದ್ದೇ ಇರುತ್ತೆ. ಇವತ್ತಿನ ದಿನ ಅತಿ ವಿಶೇಷವಾಗಿ ಇದೆ. ಅದರ ಜೊತೆ ನಾವು ನಮ್ಮ ಮನಸ್ಸನ್ನು ಟ್ಯೂನ್ ಮಾಡಿಕೊಳ್ಬೇಕು. ಅದರ ಜೊತೆ ನಮ್ಮ ಸಂಬಂಧವನ್ನು ಸ್ಥಾಪಿಸಬೇಕು. ಜಗತ್ತು ನಡೆಯುತ್ತಿರುವುದೇ ಸಂಬಂಧಗಳಿಂದ. ಒಂದು ಮಗು ತಾಯಿ ತಂದೆಯರ ಜೊತೆ ಸಂಬಂಧ ಸ್ಥಾಪಿಸಿಕೊಳ್ಳುತ್ತೆ, ನನ್ನ ತಾಯಿ, ನನ್ನ ತಂದೆ ಅಂತ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.